ಜಾತ್ಯತೀತ ಜನತಾದಳದ ಎಚ್.ಡಿ. ಕುಮಾರಸ್ವಾಮಿರವರಿಗೆ, BY Vijendra ಅವರಿಗೆ, BS ಯಡಿಯೂರಪ್ಪನವರಿಗೆ, ಅಭ್ಯರ್ಥಿಗಳಾದಂತಹ ಎಸ್ ಬಾಲರಾಜ್ರವರಿಗೆ, ನಂಜನಗೂಡಿನ ಸಮಸ್ತ ಅಭಿವೃದ್ಧಿ ಅಧಿಕಾರ ಹರ್ಷವರ್ಧನ್ ರವರಿಗೆ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರುಗಳಾದಂತಹ ಎನ್ ಮಹೇಶ್ ರವರಿಗೆ.
ಎಲ್ಲೂ ಮೈಮರೆಯಂಗಿಲ್ಲ. ಪ್ರತಿಯೊಬ್ರು ನಮ್ ನಮ್ ಬೂತಲ್ಲಿ, ನಮ್ ನಮ್ ಮನೆಯಲ್ಲಿ ಎಷ್ಟು ಓಟ್ಗಳಿದೆ ಅಷ್ಟು ಓಟನ್ನು ಕಮಲದ ಗುರುತಿಗೆ ಹಾಕೋದ್ರ ಮೂಲಕ ಇಲ್ಲಿ ನಮ್ಮ ಅಭ್ಯರ್ಥಿ ಬಾಲರಾಜ್ ಅವ್ರನ್ನ ಗೆಲ್ಲಿಸ್ಬೇಕು. ಬಂಧುಗಳೇ, ನನ್ನ ತಾಯಂದಿರಿದ್ದಾರೆ ಇಲ್ಲಿ, ಅವ್ರಿಗೋಸ್ಕರ ಒಂದ್ ಮಾತು ಹೇಳ್ಬಿಡ್ತೀನಿ. ಸಿದ್ದರಾಮಯ್ಯನವರ ಸರ್ಕಾರ ಕೊಡ್ತಕ್ಕಂಥ 2000 ರೂಪಾಯಿ ಭಾಗ್ಯಲಕ್ಷ್ಮಿ ಇದೆಯಲ್ಲ, ಈ ದುಡ್ಡು ಎಲ್ಲಿಂದ ಬರ್ತಾ ಇದೆ ಅನ್ಕೊಂಡಿದ್ದೀರಿ? ಸಂಪಾದನೆ ಮಾಡಿ ಕೊಡ್ತಾ ಇದ್ದಾರೆ ಅನ್ಕೊಂಡಿದ್ದೀರಾ ತಾಯಂದಿರೇ?
ಕರೆಂಟ್ ಬೆಲೆ ಜಾಸ್ತಿ ಆಗಿದೆ, ಬಸ್ ಚಾರ್ಜ್ ಬೆಲೆ ಜಾಸ್ತಿ ಆಗಿದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಎಣ್ಣೆ ಬೆಲೆ ಜಾಸ್ತಿ ಆಗಿದೆ. 25ರಿಂದ 30% ಹೆಚ್ಚುವರಿ ಸಂಗ್ರಹ ಮಾಡ್ತಾ ಇದ್ದಾರೆ. ಭಾಗ್ಯಲಕ್ಷ್ಮಿ ಯೋಜನೆ ಬರೋದಕ್ಕಿಂತ ಮೊದಲು ಎಷ್ಟು ದರಗಳಿತ್ತು ನೀವು ಲೆಕ್ಕ ಹಾಕಿ. ಯಾರು ಕುಡಿಯೋದೇನು ದೊಡ್ಡ ದೌರ್ಬಲ್ಯ ಅಂತ ನಾನು ಅನ್ನಲ್ಲ, ನಿಮಗೆ ಗೊತ್ತಿದೆ, ಯಾರ್ಯಾರು ಎಣ್ಣೆ ಹೊಡಿತೀರಿ ಅವ್ರಿಗೆ ಗೊತ್ತಿದೆ ರೇಟ್ ಎಷ್ಟಾಗಿದೆ ಅಂತ. ನಾವು ಲೆಕ್ಕಾಚಾರ ಮಾಡಿದೀವಿ ತಾಯಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ಕುಡಿತಾ ಇದ್ದಾನಲ್ಲ ಅವನು ಹೆಚ್ಚುವರಿಯಾಗಿ 3,000 ರೂಪಾಯಿ ಕೊಡ್ತಾನೆ ತಿಂಗಳಿಗೆ. 3,000 ಹೆಚ್ಚುವರಿ ಕೊಡ್ತಾ ಇದ್ದಾನೆ. ನಮಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೊಡ್ತಾ ಇರೋದು ಎಷ್ಟು? 2,000. ಗಂಡನಿಂದ ಕಿತ್ತು ದುಡ್ಡನ್ನ ಹೆಂಡತಿ ಕೊಡೋದು ದೊಡ್ಡ ಅರ್ಥಶಾಸ್ತ್ರ ಅಂತೆ. ನೋಡಿ, ಮೈಸೂರಿಂದ ಬೆಂಗಳೂರಿಗೆ ಬಸ್ ಚಾರ್ಜ್ ಎಷ್ಟಾಗಿದೆ? 200 ರೂಪಾಯಿ ಆಗಿದೆ. 118 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗಿದೆ. ಫ್ರೀ ಬಸ್ ಅಂತ ಹೇಳ್ತಾ ಇದ್ದಾರೆ. ತುಂಬಾ ರಶ್ ಆಗ್ತಾ ಇದೆ ಬಸ್ಗಳು. ಯಾಕೆ ರಶ್ ಆಗ್ತಾ ಇದೆ ಅಂತಂದ್ರೆ, ನಂಜನಗೂಡಿಂದ ಮಾದೇಶ್ವರನ ಬೆಟ್ಟಕ್ಕೆ 100 ಬಸ್ಗಳು ಹೋಗ್ತಾ ಇತ್ತು ಮೊದಲು, ಅದನ್ನ 50 ಇಳಿಸವ್ರೆ, ಅದಕ್ಕೆ ರಶ್ ಆಗ್ತಾ ಇರೋದು. ಏನ್ ದಿನ ಹೆಣ್ಮಕ್ಳು ಬೇರೆ ಕೆಲಸ ಇಲ್ಲ ಅಂತ ಬಸ್ ಹತ್ತಕ್ ಹೋಗ್ತಾರ? ಮಾದಪ್ಪನ ಬೆಟ್ಟಗೋ ನಂಜನಗೂಡ್ಗೋ ಹೋಗ್ತಾರೆ. ಬಸ್ಗಳ ಸಂಖ್ಯೆನ ಕಡಿಮೆ ಮಾಡಿರೋದ್ರಿಂದ ಬಸ್ ರಶ್ ಆಗ್ತಾ ಇರೋದು. ಜೊತೆಗೆ ಬಸ್ ರೇಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಇದೆಲ್ಲ ಸೂಕ್ಷ್ಮಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ದೇಶದ ಅರ್ಥವ್ಯವಸ್ಥೆಯನ್ನ ದಿವಾಳಿ ಮಾಡ್ಲಿಕ್ಕೆ, Karnataka ದ ಅರ್ಥವ್ಯವಸ್ಥೆಯನ್ನ ದಿವಾಳಿ ಮಾಡಿ ಮುಗೀತು. ಈಗ ನಮ್ಮ ದೇಶದ ಅರ್ಥವ್ಯವಸ್ಥೆಯನ್ನ ಸುಸೂತ್ರವಾಗಿ ಕಟ್ಕೊಂಡು ಬಂದಿದ್ದಾರೆ ನರೇಂದ್ರ ಮೋದಿ ಅವರು. ಅದನ್ನ ಹಾಳು ಮಾಡ್ಲಿಕ್ಕೆ ಷಡ್ಯಂತ್ರ ನಡೀತಾ ಇದೆ. ನಮ್ಮನ್ನ ದಿಕ್ ತಪ್ಸಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ ದಿನ ಪ್ರಚಾರ. ಸಿದ್ದರಾಮಯ್ಯನವರು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಿನ ಅಡ್ವರ್ಟೈಸ್ಮೆಂಟ್. ಮೊನ್ನೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಒಬ್ರು, ಅದ್ಯಾರು ಅಂದ್ರೆ ನರೇಂದ್ರ ಮೋದಿ. ಕೃಷ್ಣನ್ ತರ ನರೇಂದ್ರ ಮೋದಿ, ಶ್ರೀಕೃಷ್ಣ ಪರಮಾತ್ಮನ್ ತರ ಬಾಲರಾಜ್ ಅವರ ಬೆನ್ನಿಗೆ 28 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಬೆನ್ನಿಗೆ ನಿಂತಿದ್ದಾರೆ. ಗೆದ್ದಿದ್ದು ಯಾರು ಮಹಾಭಾರತದಲ್ಲಿ? ಪಾಂಡವರ ಕೌರವರ ಗೆದ್ದಿದ್ದು. ಪಾಂಡವರು ಗೆದ್ದಿದ್ರು ಅಲ್ವಾ? ನ್ಯಾಯ ಗೆಲ್ತು, ಅನ್ಯಾಯ ಹೋಯ್ತು, ಸೋಲ್ತು. ಧರ್ಮ ಗೆಲ್ತು, ಅಧರ್ಮ ಸೋಲ್ತು. ಅದೇ ಚುನಾವಣೆ ಇದು. ಇದು ಹುಡುಗಾಟದ ಚುನಾವಣೆ ಅಲ್ಲ ಬಂಧುಗಳೇ. ದಯಮಾಡಿ 100 ಸತಿ ಯೋಚನೆ ಮಾಡಿ. ಇನ್ನೂ 4 ದಿನ ಸಮಯ ಇದೆ. ಈ ಯೋಚನೆ ಮಾಡುವಾಗ ಇನ್ನೊಂದು ಪಾಯಿಂಟ್ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಎಸ್ ಬಾಲರಾಜು, ಇವರಿಬ್ಬರಲ್ಲಿ ಬೆಸ್ಟ್ ಯಾರು ಹೇಳ್ಬಿಡಿ ಸ್ವಾಮಿ.
Who is the best? ಯಾರು ಬೆಸ್ಟ್? ಮಾತ್ರ ಸುಮ್ ಸುಮ್ನೆ ಬೆಸ್ಟ್ ಅಂತ ಹೇಳ್ತಾ ಇಲ್ಲ ನಾವು ಅವ್ರನ್ನ. ಬೆಳಿಗ್ಗೆ 6 ಗಂಟೆಗೆ ಹೇಳ್ತಾರೆ ಅವರು. ಜನ ಅವರ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಮಾತಾಡ್ಬೋದು, ಅಷ್ಟು ಫ್ರೀಡಮ್ ಇದೆ. ಅತ್ಯಂತ ಸರಳ ಸಜ್ಜನ ವ್ಯಕ್ತಿತ್ವ ಅವ್ರದ್ದು. ಆಮೇಲೆ ಅವ್ರಿಗೆ ಯಾವ ಅಭ್ಯಾಸನೂ ಇಲ್ಲ. ಹಲೋ, ಅವ್ರಿಗೆ ಕುಡಿಯೋಕ್ ಗೊತ್ತಿಲ್ಲ, ಇಸ್ಪಿಟಾಡಕ್ ಗೊತ್ತಿಲ್ಲ, ಇನ್ನು ಏನೇ ಅವತಾರಗಳಿದೆಯೋ ಅದು ಯಾವ್ದು ಗೊತ್ತಿಲ್ಲ. ಇಂಥ ಅಭ್ಯರ್ಥಿನ ಗೆಲ್ಸ್ಬೇಕಾ ಬೇಡವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ರು, ಪಾರ್ಲಿಮೆಂಟ್ಗೆ ವಿಧಾನಸಭೆಗೆ ಪ್ರತಿಭಾವಂತರನ್ನ ಕಳಿಸಿ, ಬುದ್ಧಿವಂತರನ್ನ ಕಳಿಸಿ, ಸಚ್ಚಾರಿತ್ರ ಇರೋರನ್ನ ಕಳಿಸಿ ಅಂತ ಅಂಬೇಡ್ಕರ್ ಹೇಳಿದ್ರು. ಸಚ್ಚಾರಿತ್ರ ಉಳ್ಳಂತ ವ್ಯಕ್ತಿಯನ್ನ ಕಳಿಸ್ಲಿಕ್ಕೆ ಈಗ ಒಂದು ನಿಮ್ಗೆ ಅವಕಾಶ ಸಿಕ್ಕಿದೆ. ದಯಮಾಡಿ ತಾಯಂದಿರಿಗೆ ನಾನು ನಿಮ್ಮ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ತೀನಿ. ಮನೇಲಿ ಕೂತ್ಕೊಂಡು ಓಟನ್ನ ಭಾಗ ಮಾಡ್ಬಿಡ್ಬೇಡಿ ಕಣ್ರವ. ನಮ್ಮ ಹೋದಿರೆ ದೊಡ್ಡಮ್ಮ ತಾಯಿಗಳೇ, ಚೆನ್ನಾಜಮ್ಮನವ್ರೆ, ಬಿಸಿಲು ಮಾರೋದಿರೆ, ಭಾಗ ಮಾಡ್ಬೇಡಿ, ಭಾಗ ಮಾಡ್ಬೇಡಿ. ಯಾಕೆ ಅಂದ್ರೆ ಎಲೆಕ್ಷನ್ ಹಿಂದಿನ ರಾತ್ರಿ ಕೂತ್ಕೊಂಡು ಸಿದ್ದರಾಮಯ್ಯ 2000 ಕೊಟ್ಟವನೆ, ಅವನ್ ಋಣನ ನಾವ್ಯಾಕೆ ಕಿತ್ಕೋಬೇಕು ಅಂದ್ಬಿಟ್ಟು ಭಾಗ ಮಾಡ್ಬೇಡಿ ಕಣ್ರವ. ಆ 2000 ರೂಪಾಯಿನ ನಿಮ್ ಗಂಡ್ರನ್ ಜೋಬಿನಿಂದ ಕಿತ್ ಕೊಟ್ಟಿದ್ದಾರೆ ನೋಡ್ರಿ. ಭಾರತ ದೇಶದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬಡವರ, ರೈತರ, ದಲಿತರ, ಮಹಿಳೆಯರ ಋಣ ತೀರ್ಸ್ಲಿಕ್ಕೆ 7 ಜನ್ಮ ಎತ್ತಬೇಕು ನಾವು. 7 ಜನ್ಮ ಎತ್ತಬೇಕು. ನಮ್ಮೆಲ್ಲರ ಋಣ ಆಡಳಿತ ಮಾಡೋರು ಇದೆ, ಮಾಡೋರ ಮೇಲಿದೆ. ಅದನ್ನೇ ನರೇಂದ್ರ ಮೋದಿ ಹೇಳಿದ್ದು, ನನ್ನ ಹೆಗಲ್ ಮೇಲೆ ನಿಮ್ ಋಣ ಹಾಕಿದಿರಿ, ನಾನು ಸೇವಕಂತರ ಒಂದು ದಿನವೂ ರೆಸ್ಟ್ ತಗೊಳ್ಳದೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. 10 ವರ್ಷದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಒಂದಿನ ರೆಸ್ಟ್ ತಗೊಂಡಿಲ್ಲ. ಅವ್ರು ಎಂತ ಪುಣ್ಯವಂತ ಅಂದ್ರೆ ಒಂದಿನ ಜ್ವರನೂ ಬಂದಿಲ್ಲ, ತಲೆನೋವು ಬಂದಿಲ್ಲ. ಅವ್ರ ತಾಯಿ ತೀರ್ಕೊಂಡಾಗ, ಪ್ರಧಾನಮಂತ್ರಿಗಳ ತಾಯಿ ತೀರ್ಕೊಂಡಾಗ ಹೇಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾವು ಸುಮ್ನೆ ಯಾರೋ ಗ್ರಾಮ ಪಂಚಾಯತಿ ಅವ್ರ ಮನೇಲಿ, ಗ್ರಾಮ ಪಂಚಾಯತಿ ಸದಸ್ಯರ ಮನೇಲಿ ಯಾರಾದ್ರು ತೀರ್ಕೊಂಡ್ಬಿಟ್ರೆ ಊರ್ ಸೀಮೆ ಎಲ್ಲ ಸೇರ್ಕೊಂಡ್ಬಿಡ್ತೀವಿ, ಅದ್ರೊಳಗಡೆ ಒಂದು ರಾಜಕಾರಣ ಮಾಡ್ತೀವಿ. ನರೇಂದ್ರ ಮೋದಿ ಅವರು, ನಾನು ಮಗನಾಗಿ ನನ್ನ ತಾಯಿಯ ಶವ ಸಂಸ್ಕಾರ ಮಾಡೋದು ನನ್ ಜವಾಬ್ದಾರಿ, ಯಾವ ಮಂತ್ರಿಗಳು ಬರಬಾರ್ದು, 2 ಗಂಟೆಲಿ ಮುಗಿಸ್ಬಿಟ್ಟು ವಾಪಸ್ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ನರೇಂದ್ರ ಮೋದಿ ಅವರು ತಮ್ಮ ತಾಯಿಯ ಶವ ಸಂಸ್ಕಾರವನ್ನ 2 ಗಂಟೆಲಿ ಮುಗಿಸಿ ಸ್ನಾನ ಮಾಡಿಕೊಂಡು ಡ್ರೆಸ್ ಹಾಕೊಂಡು ಕಲ್ಕತ್ತಾದಲ್ಲಿ ರ್ಯಾಲಿನಲ್ಲಿದ್ರು.
ಇವರು ಕಣ್ರಿ ಆಡಳಿತಗಾರ ಅಂದ್ರೆ. ಇಂತಹ ಆಡಳಿತಗಾರನ ನೇತೃತ್ವದಲ್ಲಿ ಭಾರತ ಬಹಳ ವೇಗವಾಗಿ ಚಲಿಸಬೇಕಾಗಿದೆ, ವೇಗವಾಗಿ ಅಭಿವೃದ್ಧಿ ಆಗ್ಬೇಕಾಗಿದೆ. ಅದಕ್ಕೆ ಪೂರಕವಾದಂತಹ ಶಕ್ತಿಯನ್ನ ಈ ಸತಿ ನಾವು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಕೊಡ್ಬೇಕು. ನರೇಂದ್ರ ಮೋದಿ ಗೆಲ್ಬೇಕಾ ಬೇಡವೋ? ಹಲೋ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ.
ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ 2 ಬಾರಿ ಸೋಲ್ಸಿರ್ತಕ್ಕಂಥ ಪಕ್ಷ ಯಾವ್ದಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ. ಅದು ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೂ ಕೂಡ ಅನ್ಯಾಯ ಮಾಡ್ತಾ ಇದೆ. ಬರದ ಸಂದರ್ಭದಲ್ಲಿ ರೈತರಿಗೆ ಪರಿಹಾರನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಕಡೆ ವಿದ್ಯುತ್ ದರ ಜಾಸ್ತಿ ಆಗಿದ್ರೆ ಮತ್ತೊಂದು ಕಡೆ ಹಾಲಿನ ದರ ಜಾಸ್ತಿ ಆಗಿದೆ. ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದ್ರೆ ಇವತ್ತು ಸ್ಟಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ. ಇವತ್ತು ಬಸ್ಸಿನ ಟಿಕೆಟ್ ದರ ಜಾಸ್ತಿ ಆಗಿದೆ. ಎಲ್ಲಿವರೆಗೂ ಅಂತ ಹೇಳಿದ್ರೆ ರೈತರು ತನ್ನ ಹೊಲಕ್ಕೆ ಪಂಪ್ಸೆಟ್ಗಳು ಹಾಕೋಬೇಕು ಅಂತ ಹೇಳಿದ್ರೆ, ಟ್ರಾನ್ಸ್ಫಾರ್ಮರ್ ಹಾಕೋಬೇಕು ಅಂತ ಹೇಳಿದ್ರೆ, ಹಿಂದೆ ಯಡಿಯೂರಪ್ಪನವರು BJP ಸರ್ಕಾರ ಇದ್ದಾಗ 25,000 ರೂಪಾಯಿ ಕಟ್ಟಿದ್ರೆ ಸಾಕಾಗ್ತಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ 3 ಲಕ್ಷ ರೂಪಾಯಿ ಕಟ್ಟಬೇಕು ರೈತರು. ಇವತ್ತು ರೈತರಿಗೆ ಬದುಕಿಗೆ ಒಂದು ಬರೆ ಇಡ್ತಕ್ಕಂಥ ಕೆಲಸ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇಂಥ ಅಧಿಕಾರ ದರ್ಪದಿಂದ ಮೆರಿತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ಲೋಕಸಭಾ ಚುನಾವಣೆಲ್ಲ ಉತ್ತರವನ್ನ ಕೊಡಬೇಕಾಗಿದೆ. ನರೇಂದ್ರ ಮೋದಿಜಿಯವರ ಕೈಯನ್ನು ಬಲಪಡಿಸಬೇಕಾಗಿದೆ. ಹಾಗಾಗಿ BJP ಮತ್ತು ಜೆಡಿಎಸ್ ಪಕ್ಷ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಬಾಲರಾಜಣ್ಣ ಅವರು ದೊಡ್ಡ ಅಂತರದಲ್ಲಿ ಗೆಲ್ಬೇಕು. ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿಜಿಯವರಿಗೆ ಕೈ ಬಲಪಡಿಸತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ತುಂಬಾ ಸಂತೋಷ ಆಯ್ತು. ಸಾಕಷ್ಟು ಸಮಯ ಆದ್ರೂ ಸಹ ತಾವು ಬಹಳ ಸಮಾಧಾನದಿಂದ ಕಾಯ್ದು ನಮ್ಮ ಅಭ್ಯರ್ಥಿ ಬಾಲರಾಜಣ್ಣ ಅವ್ರು ನೋಡ್ಬೇಕು, ವಿಜೇಂದ್ರ ಅವ್ರು ನೋಡ್ಬೇಕು ಅಂತೇಳಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸಂದರ್ಭದಲ್ಲಿ ನಾನು ವಂದನೆಯನ್ನ ಸಲ್ಲಿಸ್ತಾ 26ನೇ ತಾರೀಕು ಮತದಾನ, 26ನೇ ತಾರೀಕು ಮತದಾನ. ಬಾಲರಾಜ್ ಅವರ ಗುರುತು ಕಮಲದ ಹೂವು, ಕಮಲದ ಹೂವು ಕ್ರಮ ಸಂಖ್ಯೆ 2, ಕ್ರಮ ಸಂಖ್ಯೆ 2 ಕಮಲದ ಹೂವಿನ ಮುಂದೆ ಬಟನ್ ಅನ್ನು ಒತ್ತೋದ್ರ ಮೂಲಕ ನಮ್ಮ ಭವಿಷ್ಯದ ಸಂಸದರು ಬಾಲರಾಜ್ ಅಣ್ಣ ಅವ್ರಿಗೆ ದೊಡ್ಡ ಅಂತರದಲ್ಲಿ ಕೆಲಸ ಆಶೀರ್ವಾದನ ಮಾಡಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ವಿನಂತಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ವೀರಗಾಸೆ, ಡೊಳ್ಳು ಕುಣಿತ, ಗೊರವರ ಕುಣಿತ ಕ್ರಮವಾಗಿ ಒಂದರ ಹಿಂದೆ ಒಂದು ನಿಧಾನವಾಗಿ ಚಲಿಸಬೇಕಾಗಿ ವಿನಂತಿ. ಭಾರತೀಯ ಜನತಾ ಪಾರ್ಟಿಯ ಜಾತ್ಯತೀತ ಜನತಾದಳದ ಎಚ್.ಡಿ. ಕುಮಾರಸ್ವಾಮಿರವರಿಗೆ, BY Vijendra ಅವರಿಗೆ, BS ಯಡಿಯೂರಪ್ಪನವರಿಗೆ, ಅಭ್ಯರ್ಥಿಗಳಾದಂತಹ ಎಸ್ ಬಾಲರಾಜ್ರವರಿಗೆ, ನಂಜನಗೂಡಿನ ಸಮಸ್ತ ಅಭಿವೃದ್ಧಿ ಅಧಿಕಾರ ಹರ್ಷವರ್ಧನ್ ರವರಿಗೆ
ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರುಗಳಾದಂತಹ ಎನ್ ಮಹೇಶ್ ಅವರಿಗೆ.